ಹಾಯ್ ಎವ್ರಿವನ್, ನಮಸ್ಕಾರ ಎಲ್ರಿಗೂ. ಮತ್ತೆ ನಾನು ನಿಮ್ಮ Gautam, wellness health nutrition coach. ನಾನು ನಿಮ್ ಜೊತೆಗೆ ಇವತ್ತೊಂದು ಹೊಸ ಟಾಪಿಕ್ ನ ಹಂಚ್ಕೋಬೇಕಂತ ಹೇಳಿ ಬಂದೀನಿ. ಏನಪ್ಪ ಟಾಪಿಕ್ ಅಂತಂದ್ರೆ ಸ್ಪೆಷಲ್ ಆಗ್ಯದ. ತುಂಬಾ ಜನ ಅನ್ಕೊಂತಿರ್ತೀವಿ ಲೈಫಲ್ಲಿ ನಾನು ಹಂಗಾಗ್ಬೇಕು ಹಿಂಗಾಗ್ಬೇಕು, ಅವ್ರ ಜೊತೆಗೆ ನನ್ನ ಲೈಫ್ ಲೀಡ್ ಮಾಡ್ಬೇಕು ಎಲ್ಲಾನು ಅನ್ಕೊಂತಿರ್ತೀವಿ. ನಮ್ದು ಲೈಫ್ ಪಾರ್ಟ್ನರ್ನ ಚೂಸ್ ಮಾಡಲ್ಲಿ ಮಿಸ್ಟೇಕ್ ಮಾಡ್ಕೊಂಡ್ಬಿಟ್ಟಿರ್ತೀವಿ ತುಂಬಾ ಸರಿ. ಲೈಫ್ ಪಾರ್ಟ್ನರ್ ಯಾರು ಅಂತ ಕೇಶಿಂದ ನಾವು ಅನ್ಕೊಳ್ಳುವಾಗ ಕ್ವಶನ್ ಮಾರ್ಕ್ ಬರ್ತದೆ. ಯಾರು ನಮ್ದು ಲೈಫ್ದು ಬೆಸ್ಟ್ ಲೈಫ್ ಪಾರ್ಟ್ನರ್? ಥಿಂಕ್ ಮಾಡಿ. ಅಪ್ಪ, ಅಮ್ಮ, ಮಗಳು, ಹೆಂಡತಿ, ಗಂಡ, ಫ್ರೆಂಡ್ಸ್, ಯಾರಿರ್ಬೋದು? ಕೆಲವೊಬ್ರು ಹೆಂಡತಿ ಅಂತಾರೆ, ಕೆಲವೊಬ್ರು ಗಂಡ ಅಂತಾರೆ, ಕೆಲವೊಬ್ರು ಮಕ್ಕಳು ಅಂತಾರೆ, ಕೆಲವೊಬ್ರು ಫ್ರೆಂಡ್ಸ್ ಅಂತಾರೆ. ಇವ್ರು ಯಾರು ಅಲ್ಲ. Your real life partner is your body. ನೀವು ಈ ಲೈಫ್ ಪಾರ್ಟ್ನರ್ನ ಎಷ್ಟು ಚೆನ್ನಾಗಿ ಕೇರ್ ಮಾಡ್ತೀರಾ ಅಷ್ಟು ಚೆನ್ನಾಗಿ ನಿಮ್ದು ಲೈಫ್ ಲಕ್ಸುರಿಯಸ್ ಆಗಿರ್ತದೆ. ವಿಚಾರ ಮಾಡಿ, ಯಾವ್ದ್ಯಾವ್ದಕ್ಕೋ ಖರ್ಚು ಮಾಡ್ತಿರ್ತೀವಿ, ಯಾವ್ದ್ಯಾವ್ದಕ್ಕೋ ಇನ್ವೆಸ್ಟ್ಮೆಂಟ್ ಮಾಡ್ತಿರ್ತೀವಿ. ಒಂದು ವಸ್ತು ತಗೊಂಡು ತಿನ್ಬೇಕಾದ್ರೆ ಎಷ್ಟೆಲ್ಲಾ ವಿಚಾರ ಮಾಡಿ ತಿಂತಿರ್ತೀವಿ. ಪೆಟ್ರೋಲ್ ಹಾಕ್ಬೇಕಾದ್ರೂ ಚಿಂತೆ ಮಾಡ್ತೀವಿ, ಚಲೋ ಪೆಟ್ರೋಲ್ ಹಾಕಿಸ್ತೀವಿ. ಆದ್ರೆ ಈ ದೇಹಕ್ಕೆ ಲೈಫ್ ಲಾಂಗ್ ನಿಮ್ ಜೊತೆಗೆ ಇರುವಂತ ಬಾಡಿಗೆ ಕೇರ್ಲೆಸ್ ಮಾಡ್ಬಿಡ್ತೀವಿ. ಸರಿ ನಿಧಿ ಮಾಡಲ್ಲ, ಕರೆಕ್ಟ್ ಏನ್ ಬೇಕು ಬಾಡಿಗೆ ಏನ್ ಬೇಕು ಅದೆಲ್ಲ ಕೊಡಲ್ಲ, ಸ್ಟ್ರೆಸ್ ಮೇಂಟೈನ್ ಮಾಡಲ್ಲ, ಒಳ್ಳೆ ಆಹಾರನ ಒಳಗಡೆ ಹಾಕಲ್ಲ, ಇನ್ ಏನೇನೋ ಏನೇನೋ ಮಾಡ್ತಿರ್ತೀವಿ. ಸಂಪಾದನೆಗೋಸ್ಕರ ಬಾಡಿ ಹಗಲು ರಾತ್ರಿ ಎಲ್ಲಾನು ಶ್ರಮಿಸ್ತೀವಿ. ಆದ್ರೆ ಬಾಡಿಗೋಸ್ಕರ ಏನ್ ಮಾಡ್ತಿದೀವಿ? ಏನೂ ಇಲ್ಲ. ಮುಂಜಾನೆ ಲಘು ಹೇಳ್ತಿದೀವ, ಒಳ್ಳೆ ಆಮ್ಲಜನಕ ಕೊಡಿಸ್ತಿದೀವ, ಬ್ರಾಹ್ಮಿ ಮುಹೂರ್ತದಲ್ಲಿ ಒಂದ್ 10 ನಿಮಿಷ ಮೆಡಿಟೇಷನ್ ಮಾಡಿಸ್ತಿದೀವ, ಎಕ್ಸರ್ಸೈಸ್ ಮಾಡ್ತಿದೀವ ಬಾಡಿಗೆ, ಬಾಡಿ ರಿಲೀಫ್ ಆಗ್ಲಿ ಅಂತ ಹೇಳಿ? ಇಲ್ಲ. ಎಲ್ಲಾ ಸೆಲ್ಸು ಚೆನ್ನಾಗಿ ಲೈಫ್ ಲಾಂಗ್ ಚೆನ್ನಾಗಿರ್ಲಿ ಅನ್ನೋ ಉದ್ದೇಶಕ್ಕಾದ್ರೂ ಒಳ್ಳೆ ನ್ಯೂಟ್ರಿಷನ್ ಕೊಡ್ತೀವ ಬ್ಯಾಲೆನ್ಸ್ ಆಗಿ? ಇಲ್ವೇ ಇಲ್ಲ. ಚೂಸ್ ಮಾಡಿ ಯಾರು ನಿಮ್ದು ಲೈಫ್ ಪಾರ್ಟ್ನರ್. ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಫಸ್ಟ್ ಟೈಮ್ ನೀವು ಯಾರಾದ್ರೂ ಈ ವಿಡಿಯೋ ನೋಡ್ತಿದ್ರೆ ಅಂದ್ರೆ ನಿಮ್ಗೆ ವಿಡಿಯೋ ನೋಡಿ ಏನ್ ಅನಿಸ್ತು ಅಂತ ಕೇಸಿಂದ ಕಮೆಂಟ್ ಬಾಕ್ಸ್ ದಲ್ಲಿ ಕಮೆಂಟ್ಸ್ ಮಾಡಿ. ಇಲ್ಲಾಂದ್ರೆ ನಂಬರ್ ಇರ್ತದ, ವಾಟ್ಸಪ್ ದಲ್ಲಿ ಆದ್ರೂ ನಿಮ್ ಕಮೆಂಟ್ಸ್ ಕಳಿಸ್ಬೋದು. ಮತ್ತೆ ಫಸ್ಟ್ ಟೈಮರ್ಸ್ ಯಾರಾದ್ರೂ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ದಲ್ಲಿ ನೋಡ್ತಿದ್ರಿ ಅಂದ್ರೆ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯೂಟ್ಯೂಬ್ ದಲ್ಲಿ ನೋಡೋರು ಎಲ್ಲರೂ ಬೆಲ್ ಐಕನ್ ಕ್ಲಿಕ್ ಮಾಡಿ. Thank you so much. Next ವಿಡಿಯೋನ ಈ ಬಾಡಿನ ಚೆನ್ನಾಗಿ ಇಟ್ಕೊಳ್ಳೋದು ಹೆಂಗೆ ಅಂತ ಕೇಸಿಂದ, ಬಾಡಿಗೆ ಏನೇನ್ ಕೊಟ್ರೆ ನಿಮ್ ಲೈಫ್ ಲಾಂಗ್ ಚೆನ್ನಾಗಿರ್ತದೆ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋ ಜೊತೆಗೆ ಬರ್ತೀನಿ. Thank you.